ಇದೇ ವೇಳೆ ಮಾತನಾಡಿದ bjp ಅಭ್ಯರ್ಥಿ suresh angadi, ದೇಶದಲ್ಲಿ ಮೋದಿ ಅಲೆ ಹವಾ ಇಲ್ಲ ಅಂತ ಟೀಕಿಸುವವರಿಗೆ ಇವತ್ತಿನ ಸಮಾವೇಶದಲ್ಲಿ ಸೇರಿರೋ ಜನಸಮೂಹವೇ ಉತ್ತರ ಅಂತ ಹೇಳಿದ್ರು. ದೇಶದ ಹಿತಾಸಕ್ತಿಗಾಗಿ ಮೋದಿ ಅವರನ್ನ ಮತ್ತೊಮ್ಮೆ ಪ್ರಧಾನಿ ಮಾಡಬೇಕು ಅಂತ ಮತದಾರರಿಗೆ ಮನವಿ ಮಾಡಿಕೊಂಡ್ರು.
karnataka ದ ಗಂಡು ಮೆಟ್ಟಿನ ನಾಡು belagavi ಜಿಲ್ಲೆಯಲ್ಲಿ ಚಿಕ್ಕೋಡಿಯಲ್ಲಿ ಇವತ್ತು narendra modi ವಿಜಯ ಸಂಕಲ್ಪ ಯಾತ್ರೆಯ ಈ ಸಮಾರಂಭದಲ್ಲಿ ಭಾಗವಹಿಸಿದ ನಮ್ಮ ಹಿಂದಿನ ಮುಖ್ಯಮಂತ್ರಿಗಳು, ಹುಬ್ಬಳ್ಳಿ ಧಾರವಾಡದ ಶಾಸಕರು ಆದಂಥ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರೇ, ಹಿರಿಯರಾದಂಥ ಈ ಭಾಗದ ರಾಜ್ಯಸಭಾ ಸದಸ್ಯರು, ನಮ್ಮೆಲ್ಲರ ನಾಯಕರು ಆದಂಥ ಪ್ರಭಾಕರ್ ಕೋರೆ ಅವರೇ, ಈಗಾಗಲೇ ನಿಮ್ಮೆಲ್ಲರನ್ನೂ ಉದ್ದೇಶಿಸಿ ಮಾತನಾಡಿದಂಥ ಈ ಭಾಗದ ನಮ್ಮ ಅಭ್ಯರ್ಥಿಗಳು, ಸಹಕಾರಿ ಕ್ಷೇತ್ರ ಕ್ಷೇತ್ರದಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿದಂಥ ಅಣ್ಣಾ ಸಾಹೇಬ್ ಜೊಲ್ಲೆ ಅವರೇ, ಹಿರಿಯರಂಥ ಲಕ್ಷ್ಮಣ್ ಸವದಿ ಅವರೇ, ನಮ್ಮ ದುರ್ಯೋಧನ ಐಹೊಳೆ ಅವರೇ, ಸಹೋದರಿ ಶಶಿಕಲಾ ಜೊಲ್ಲೆ ಅವರೇ, ನಮ್ಮ ಹಿಂದಿನ ಸಂಸದರಾದಂಥ ಸಹಕಾರಿ ಕ್ಷೇತ್ರದಲ್ಲಿ ತಮ್ಮದೇ ಆದಂಥ ಛಾಪನ್ನು ಮೂಡಿಸಿದ ಡಿ ಸಿ ಬ್ಯಾಂಕಿನ ಚೇರ್ಮನ್ರು ಆದಂಥ ರಮೇಶನ ಜಾರಕಿಹೊಳಿ ರಮೇಶನ್ನ ಕತ್ತಿಯವರೇ, ರಮೇಶ್ ಕತ್ತಿಯವರೇ ಹಾಗೂ ಅಭಯ್ ಪಾಟೀಲ್ ರೇ, ಅನಿಲ್ ಬೆನಕೆ ಅವರೇ, ಮಹಾಂತೇಶ್ ಕವಟಗಿಮಠ ಅವರೇ ಹಾಗೂ ವೇದಿಕೆ ಮೇಲಿದ್ದಂಥ ಇನ್ನುಳಿದ ಎಲ್ಲ ಹಿರಿಯ ಮತ್ತು ಕಿರಿಯ ಮುಖಂಡರುಗಳೇ, ಈ ಉಸ್ತುವಾರಿ ನೋಡಿಕೊಳ್ತಕ್ಕಂಥ ಸಂಜಯ್ ಪಾಟೀಲ್ ರೇ, ದುರ್ಯೋಧನ ಐಹೊಳೆಯವರೇ, ಪಿ ರಾಜು ಅವರೇ ಹಾಗೂ ಇಲ್ಲಿ ಆಗಮಿಸಿದ ಲಕ್ಷಾಂತರ ನನ್ನ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತ ಸಹೋದರ ಸಹೋದರಿಯರೇ, ಇವತ್ತು ಇಡೀ ಜಿಲ್ಲೆಯಲ್ಲಿ ರಾಜಕೀಯ ಧ್ರುವೀಕರಣ ನಡೀತಾ ಇದೆ. ಈ ಧ್ರುವೀಕರಣದಲ್ಲಿ ಅನೇಕ ಬೇರೆ ಬೇರೆ ಪಕ್ಷಗಳಿಂದ ಭಾರತೀಯ ಜನತಾ ಪಕ್ಷಕ್ಕೆ, narendra modi ಆಡಳಿತಕ್ಕೆ ಮನಸೋತು ಅನೇಕ ಜನ ಭಾರತೀಯ ಜನತಾ ಪಕ್ಷಕ್ಕೆ ಬರೋರಿದ್ದಾರೆ. ಆದ್ರಿಂದ ಬಂಧುಗಳೇ, ಇವತ್ತಿನ ಈ ವಿಜಯ ಸಂಕಲ್ಪ belagavi ಯಿಂದ ಚಿಕ್ಕೋಡಿಯಿಂದ ಪ್ರಾರಂಭ ಆಗಿ ಈ ಭಾಗದ ಅನೇಕ ಅಭ್ಯರ್ಥಿಗಳಿಗೆ, ಅನೇಕ ಜನರಿಗೆ ಕಳೆದ ಐದು ವರ್ಷಗಳಲ್ಲಿ ಕೊಟ್ಟಂತ ಯೋಜನೆಗಳು, ಜನಸುರಕ್ಷಾ ಯೋಜನೆ, ಉಜ್ವಲ ಯೋಜನೆ, ಮಾತೃವಂದನ ಯೋಜನೆ, ಬೇಟಿ ಪಡಾವೋ ಬೇಟಿ ಬಚಾವೋ ಯೋಜನೆ, ಆಯುಷ್ಮಾನ್ ಭಾರತ, ಜೀರೋ ಇಂಟ್ರೆಸ್ಟ್ನಲ್ಲಿ ಒಂದು ಲಕ್ಷದವರೆಗೆ ಸಾಲವನ್ನು ಕೊಡುವಂಥ ಯೋಜನೆ, ಇಂತಂದ ಪ್ರತಿಯೊಂದು ಒಬ್ಬೊಬ್ಬ ವ್ಯಕ್ತಿಗೂ ಕೂಡ ಒಂದೊಂದು ಯೋಜನೆ ಕೊಟ್ಟಂತ ನಮ್ಮ ಸರ್ಕಾರ. ಮತ್ತು ಒನ್ ಕಂಟ್ರಿ ಒನ್ ಟ್ಯಾಕ್ಸ್, ಈ ಥರ ಅನೇಕ ಯೋಜನೆಗಳನ್ನು ಪ್ರತಿಯೊಬ್ಬ ಭಾರತೀಯನಿಗೂ ನೂರ ಮೂವತ್ತು ಕೋಟಿ ಜನರಿಗೆ ಪಕ್ಷಾತೀತವಾಗಿ ಕೊಟ್ಟಂತ ನಮ್ಮ ಹೆಮ್ಮೆಯ ಪ್ರಧಾನಿ narendra modi ಅವರು. ಬಂಧುಗಳೇ, ಉಗ್ರಗಾಮಿಗಳ ಅಟ್ಟಹಾಸವನ್ನ ಒಳಹೊಕ್ಕು ಹೊಡೆದು ಇಡೀ ಜಗತ್ತಿಗೆ ಶಕ್ತಿಯನ್ನು ತೋರಿಸಿದಂಥ ಭಾರತದ ಪ್ರಧಾನಮಂತ್ರಿ ಅಭಿನಂದನೆಗಳನ್ನು ಪಾತ್ರರಾದವರು ಇವತ್ತಿನ ಈ ಸಭೆಗೆ ಕೆಲವೇ ನಿಮಿಷಗಳಲ್ಲಿ ಆಗಮಿಸಲಿದ್ದಾರೆ. ತಾವೆಲ್ಲ ನಾಳೆ ಬರುವ ಇಪ್ಪತ್ಮೂರು ನಾಲ್ಕು ಎರಡು ಸಾವಿರದ ಹತ್ತೊಂಬತ್ತರಂದು ಮತ್ತೊಮ್ಮೆ ನನ್ನ ಮೂರು ಸಾರಿ ಲೋಕಸಭೆಗೆ ಕಳಿಸಿಕೊಟ್ಟಿದ್ದೀರಿ. belagavi ಯನ್ನು ಸಾಕಷ್ಟು ಅಭಿವೃದ್ಧಿಯನ್ನು ಮಾಡಿದ್ದೀವಿ. ನಾಳೆ ಬರುವ ಇಪ್ಪತ್ಮೂರು ನಾಲ್ಕು ಎರಡು ಸಾವಿರದ ಹತ್ತೊಂಬತ್ತರಂದು ಮತ್ತೊಮ್ಮೆ ತಾವು ಆಶೀರ್ವಾದ ಮಾಡಿ narendra modi ಅವರು.